ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಸಿಇಒ ಕಿರುಕುಳ, ಸಾಮೂಹಿಕ ರಾಜೀನಾಮೆಗೆ ಮುಂದಾದ ಪಿಡಿಒ ಅಧಿಕಾರಿಗಳು. ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಬೀದರ್ ಜಿಲ್ಲಾ ಘಟಕದಿಂದ ಪಂಚಾಯತ್ ಅಧಿಕಾರಿಗೆ ಸಾಮೂಹಿಕ ರಾಜೀನಾಮೆ ಪತ್ರ. ಸಂಘದ ಕಚೇರಿಯಿಂದ ಜಿಲ್ಲಾ ಪಂಚಾಯತ್ವರೆಗೆ ಮೆರವಣಿಗೆ ನಡೆಸಿ ರಾಜೀನಾಮೆ ಸಲ್ಲಿಸಲು ಮುಂದಾದ ಪಿಡಿಒಗಳು. ಪಿಡಿಒ ವಿರುದ್ಧ ಸಿಇಒ ಕ್ರಿಮಿನಲ್ ಮೊಕದ್ದಮೆ ಹಿನ್ನೆಲೆ ಪಿಡಿಒ ಆತ್ಮಹತ್ಯೆಗೆ ಯತ್ನ. ಔರಾದ್ ತಾಲೂಕಿನ ಚಿಖ್ಲಿ ಜೆ ಗ್ರಾಮದ ಪಿಡಿಒ ಸಂಗಾರೆಡ್ಡಿ ನಿನ್ನೆ ರಾತ್ರಿ ಆತ್ಮಹತ್ಯೆಗೆ ಯತ್ನ. ಪಿಡಿಒ ಆತ್ಮಹತ್ಯೆಗೆ ಯತ್ನಿಸಿದ ಬೆನ್ನಲ್ಲೇ ಸಾಮೂಹಿಕ ರಾಜೀನಾಮೆಗೆ ಮುಂದಾದ ಪಿಡಿಒಗಳು. ಸಂಗಾರೆಡ್ಡಿ ಅವರು ಬೀದರ್ ತಾಲೂಕಿನ ಚಿಟ್ಟಾ ಗ್ರಾಮ ಪಂಚಾಯಿತಿ ಪಿಡಿಒ ಆಗಿದ್ದ ವೇಳೆ ಅನಧಿಕೃತ ಡಿಜಿಟಲ್ ಖಾತೆ ನೀಡಿರುವ ಆರೋಪ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ತಿಂಗಳ ಹಿಂದೆ ಅಮಾನತುಗೊಂಡಿದ್ದ ಪಿಡಿಒ ಸಂಗಾರೆಡ್ಡಿ. ಹಿಂದಿನ ಸಿಇಒ ಶಿಲ್ಪಾ ಎಂ ಅವರು ಪಿಡಿಒ ಸಂಗಾರೆಡ್ಡಿಗೆ ಅಮಾನತುಗೊಳಿಸಿದ್ದರು. ಅಮಾನತು ಅವಧಿ ಮುಗಿಸಿ ಪಿಡಿಒ ಸಂಗಾರೆಡ್ಡಿ ಕರ್ತವ್ಯಕ್ಕೆ ಮರಳುತ್ತಿದ್ದರು. ಈಗ ನೂತನ ಸಿಇಒ ಗಿರೀಶ್ ಬದೋಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು. ಉದ್ದೇಶಪೂರ್ವಕವಾಗಿ ಸಿಇಒ ಮೊಕದ್ದಮೆ ದಾಖಲಿಸಿರುವುದೆಂದು ಸಿಇಒ ಆದೇಶಕ್ಕೆ ಬೇಸತ್ತು ಪಿಡಿಒ ಸಂಗಾರೆಡ್ಡಿ ಆತ್ಮಹತ್ಯೆಗೆ ಯತ್ನ. ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ ವಿರುದ್ಧ ಆರ್ಡಿಪಿಆರ್ ಸಿಬ್ಬಂದಿಗಳಿಂದ ಪ್ರೊಟೆಸ್ಟ್. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯ ಸಿಬ್ಬಂದಿಯಿಂದ ಪ್ರತಿಭಟನೆ. ನಗರದ ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಬಳಿ ಪ್ರತಿಭಟನೆ. ನೂತನ ಸಿಇಒಯಿಂದ ಎಲ್ಲ ಸಿಬ್ಬಂದಿಗಳಿಗೂ ಒತ್ತಡ ಹೆಚ್ಚಾಗಿದೆ ಎಂದು ಆರೋಪ. ಮುಗಿದ ಪ್ರಕರಣವನ್ನು ಓಪನ್ ಮಾಡಿ ಸಿಬ್ಬಂದಿಗೆ ಕಾಟಾಚಾರ ಮಾಡುತ್ತಿದ್ದಾರೆಂದು ಆರೋಪ. ಸರ್ಕಾರ ಕೂಡಲೇ ಸಿಇಒ ಗಿರೀಶ್ ಬದೋಲೆ ಅವರಿಗೆ ವರ್ಗಾವಣೆ ಮಾಡುವಂತೆ ಆಗ್ರಹ. ಇಲ್ಲದಿದ್ದರೆ ಕರ್ತವ್ಯಕ್ಕೆ ಗೈರಾಗಬೇಕಾಗುತ್ತದೆ ಎಂದು ಸಿಬ್ಬಂದಿ ಎಚ್ಚರಿಕೆ ನೀಡಿದರು.